ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 3 ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಈಗಾಗಲೇ ಮುಖ್ಯವಾದ ಪ್ರಶ್ನೆಗಳನ್ನು ಕೂಡ ನೋಡಿಕೊಂಡಿದ್ದೇವೆ. ಇನ್ನು ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಬ್ಲಾಕ್ 1ರಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಧಾರಗಳು, ಮಹತ್ವಗಳು, ಕೃಷ್ಣದೇವರಾಯನ ಜೀವನದ ಸಾಧನೆಗಳು, ವಿಜಯನಗರದ ಸಾಂಸ್ಕೃತಿಕ ಕೊಡುಗೆಗಳು, ತಾಳಿಕೋಟೆ ಕದನದ ಕಾರಣ ಮತ್ತು ಪರಿಣಾಮಗಳು, ವಿಜಯನಗರದ ಆಡಳಿತಗಳು, ವಾಸ್ತುಶಿಲ್ಪ, ಸಾಹಿತ್ಯದ ಕೊಡುಗೆ, ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಇದರಲ್ಲಿರುವಂತಹ ಪ್ರಶ್ನೆಗಳು ಪುನಃ ಪದೇ ಪದೇ ಬಂದಿರುವಂತಹ, ರಿಪೀಟ್ ಆಗಿರುವಂತಹ ಪ್ರಶ್ನೆಗಳಾದ್ರಿಂದ ಇವುಗಳನ್ನು ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಈಗಾಗಲೇ ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಿದ್ದೀರೋ ಇದರಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನೆಲ್ಲವನ್ನು ಕೂಡ ನೀವು ಓದ್ಕೊಳ್ಳಿ. ಒಂದು ವೇಳೆ ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಲಿಲ್ಲೋ ಇವತ್ತಿನಿಂದ ಆದರೂ ಕೂಡ ನೀವು ಆರಂಭ ಮಾಡಬೇಕು, ಓದಲಿಕ್ಕೆ ಆರಂಭ ಮಾಡಬೇಕು. ಬ್ಲಾಕ್ 2ರಲ್ಲಿ ನೋಡಿದರೆ ಕೆಳದಿ ನಾಯಕರು, ಮಾಗಡಿ ಕೆಂಪೇಗೌಡರ ಸ್ಥಾನ, ಹಾಗೆ ಚಿಕ್ಕದೇವರ ರಾಜ ಒಡೆಯರ ಸಾಧನೆಗಳಿರ್ಬೋದು, ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನನ ಸಾಧನೆಗಳು, ಮಹಾರಾಣಿ ಲಕ್ಷ್ಮಮ್ಮಣ್ಣಿಯ ಸಾಧನೆಗಳು, ಆಡಳಿತಗಳು, ಅದನ್ನೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್, ಅದನ್ನೆಲ್ಲ ಓದ್ಕೊಳ್ಳಿ. ಅದಾದ ನಂತರ ಬ್ಲಾಕ್ 3ರಲ್ಲಿ ದಿವಾನ್ ಪೂರ್ಣಯ್ಯನವರ ಆಡಳಿತ, ನಗರ ದಂಗೆಯ ಕಾರಣಗಳು, ಮಾರ್ಕ್ ಕಬ್ಬನ್ನವರ ಆಡಳಿತ ಸುಧಾರಣೆಗಳು, ವಿಶ್ವೇಶ್ವರಯ್ಯರವರ ಸೇವೆ, ಸರ್ ಎಂ ವಿಶ್ವೇಶ್ವರಯ್ಯರವರ ಸೇವೆಗಳು, ಸರ್ ಮಿರ್ಜಾ ಇಸ್ಮಾಯಿಲ್ ಸೇವೆಗಳು, ಇವಿಷ್ಟು ಮುಖ್ಯವಾದ ಪ್ರಶ್ನೆಗಳು. ಬ್ಲಾಕ್ 4ರಲ್ಲಿ ನೋಡಿದರೆ ನವಜಾಗೃತಿಯ ಕಾಲ, ಕನ್ನಡ ಸಾಹಿತ್ಯದ ಬೆಳವಣಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. 3 ಬಾರಿ 3 ಪ್ರಶ್ನೆ ಪತ್ರಿಕೆಯಲ್ಲಿಯೂ ಕೂಡ ಕೇಳಿರುವಂತಹ ಪ್ರಶ್ನೆ. ಹಿಂದುಳಿದ ವರ್ಗಗಳ ಹೋರಾಟ, ಲೆಸ್ಲಿ ಮಿಲ್ಲರ್ ಅವರ ವರದಿ, ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳುವಳಿಯ ಲಕ್ಷಣಗಳು, ಸತ್ಯಾಗ್ರಹಗಳು, ಬೇರೆ ಬೇರೆ ಎಲ್ಲ ಸತ್ಯಾಗ್ರಹಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕೊನೆಯದಾಗಿ ಕರ್ನಾಟಕದ ಏಕೀಕರಣದ ಕಾರಣಗಳು, ಹಂತಗಳು, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಇವೆಲ್ಲವೂ ಕೂಡ ನೀವು ಓದ್ಕೊಳ್ಬೇಕಾಗಿರುವಂಥದ್ದು. ಈಗಾಗಲೇ ನಾವು ವಿಜಯನಗರದ ಸಾಮ್ರಾಜ್ಯದ ಆಧಾರಗಳ ಬಗ್ಗೆ ಕೂಡ ತಿಳ್ಕೊಂಡೆವು. 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಸಾಹಿತ್ಯ ಆಧಾರಗಳಿರ್ಬೋದು, ವಿದೇಶಿ ಆಧಾರಗಳು, ಅದರಲ್ಲಿ ಎರಡು ಮುಖ್ಯವಾಗಿ ಆಧಾರಗಳನ್ನು ಕಾಣ್ಬೋದು, ಸಾಹಿತ್ಯ ಆಧಾರಗಳು ಮತ್ತು ವಿದೇಶಿ ಆಧಾರಗಳು ಎನ್ನುವಂಥದ್ದು. ಅದಾದ ನಂತರ ಪುರಾತತ್ವ ಆಧಾರಗಳನ್ನು ಕೂಡ ಕಾಣ್ಬೋದು. ಇದನ್ನು ನಾವು ಹಳೆಯ ವಿಡಿಯೋದಲ್ಲಿ ಅದರ ವಿವರಣೆಯನ್ನು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೇವೆ.
ಒಂದನೆಯ ಬುಕ್ಕರಾಯ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಹಳೆಯ ವಿಡಿಯೋದಲ್ಲಿ ನೋಡಿಕೊಳ್ಳಿ, ಇದನ್ನು ಕೂಡ ನಾವು ವಿವರಣೆಯನ್ನು ತಿಳ್ಕೊಂಡಿದ್ದೇವೆ. ಇಮ್ಮಡಿ ದೇವರಾಯ, ಎರಡನೆಯ ದೇವರಾಯನ ಸಾಧನೆಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಎರಡನೇ ದೇವರಾಯನ ಸಾಧನೆಗಳ ಬಗ್ಗೆ ಹೇಳಿರುವಂಥದ್ದನ್ನು ಅದನ್ನು ಕೂಡ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಕೃಷ್ಣದೇವರಾಯನ ಆಡಳಿತ. ಅದಾದ ನಂತರ ಕೃಷ್ಣದೇವರಾಯನ ಆಡಳಿತದ ಬಗ್ಗೆ ಇವಾಗ ನಾವು ಸ್ವಲ್ಪ ಕೃಷ್ಣದೇವರಾಯನ, ಶ್ರೀಕೃಷ್ಣ ದೇವರಾಯನ ಆಡಳಿತದ ಬಗ್ಗೆ ತಿಳಿತಾ ಹೋಗುವ. ತುಳುವ ನರಸನಾಯಕ ಈ ಸಂತತಿಯ ಸ್ಥಾಪಕ. ಶ್ರೀಕೃಷ್ಣ ದೇವರಾಯ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನದಂದು ಕೃಷ್ಣದೇವರಾಯರು ವಿಜಯನಗರದ ಸಿಂಹಾಸನವನ್ನು ಏರುವಂಥದ್ದವರು. ಆ ಸಂದರ್ಭದಲ್ಲಿ ಅವರಿಗೆ ಜನ್ಮಾಷ್ಟಮಿಯ ದಿವಸದಂದೇ ಅವರಿಗೆ ಪಟ್ಟಾಭಿಷೇಕ ಕೂಡ ಆಗುವಂಥದ್ದು. ಅವರೊಬ್ಬರು ಶ್ರೀಕೃಷ್ಣ ಅವರು ದಕ್ಷ ಆಡಳಿತಗಾರರಾಗಿದ್ದರು, ಅಪ್ರತಿಮ ವೀರರಾಗಿದ್ದರು, ಚತುರ ರಾಜ ನೀತಿಜ್ಞನಾಗಿ ಕಲೆ, ಸಾಹಿತ್ಯ, ಧರ್ಮಗಳ ಆರಾಧಕರು ಕೂಡ ಆಗಿದ್ದರು. ಈ ಒಂದು ಪ್ರಶ್ನೆ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ತುಳುವ ವಂಶದ ಅರಸ ಕೃಷ್ಣದೇವರಾಯನ ಜೀವನದ ಸಾಧನೆಗಳ ಬಗ್ಗೆ ತಿಳಿಸಿ ಅಂತ ಕೇಳುವಂಥದ್ದು, ಅಥವಾ ಕೃಷ್ಣದೇವರಾಯನ ಆಡಳಿತದ ಬಗ್ಗೆ ತಿಳಿಸಿ ಅಂತ ಕೇಳ್ಬೋದು. ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೂ ಕೂಡ ಎಲ್ಲ ವಿಚಾರವನ್ನು ನಾವು ಬರಿಬೇಕಾಗ್ತದೆ. ಶ್ರೀಕೃಷ್ಣ ದೇವರಾಯರು ದಕ್ಷ ಆಡಳಿತಗಾರ, ಅಪ್ರತಿಮ ವೀರ, ಚತುರ ರಾಜನೀತಿಜ್ಞ, ಕಲೆ, ಸಾಹಿತ್ಯ, ಧರ್ಮಗಳ ಆರಾಧಕನಾಗಿರುತ್ತಾರೆ. ಸುವರ್ಣಯುಗವಾಗಿತ್ತೆಂದು ಅವರ ಕಾಲವನ್ನು, ಅವರು ರಾಜ್ಯವನ್ನು ಆಡಳಿತ ಮಾಡ್ತಾ ಇದ್ದಂತಹ ಸಂದರ್ಭವನ್ನು ಅದೊಂದು ಸುವರ್ಣಯುಗವಾಗಿತ್ತು ಅಂತ ಹೇಳ್ತಾರೆ. ಅವರಿಗೆ ಬಂದಿರುವಂತಹ ಬಿರುದುಗಳು ನೋಡಿದರೆ ಮಹಾರಾಜಾಧಿರಾಜ. ನಾವು ಬರಿಬೇಕಾದ್ರೆ ಆ ರೀತಿಯಾಗಿ ಬರಿಬೇಕು ಸ್ನೇಹಿತರೆ. ಅಂದರೆ ಕೃಷ್ಣದೇವರಾಯನ ಬಗ್ಗೆ ನೀವೆಲ್ಲ ಬರಿತಾ ಹೋದಾಗ ಅವರು ವೀರರು, ಧೀರರು, ಶೂರರು ಅದೆಲ್ಲ ಬರೆದ ನಂತರ ಕೃಷ್ಣದೇವರಾಯರಿಗೆ ಬಂದಿರುವಂತಹ ಬಿರುದುಗಳು ಅಂತ ಒಂದು ಹೆಡ್ಲೈನನ್ನು ಬರೆಯಿರಿ, ಮೇಲೆ ಬರೆದು ಅದಾದ ನಂತರ ಏನೆಲ್ಲ ಬಿರುದುಗಳು ಬಂದಿದೆ, ಮಹಾರಾಜಾಧಿರಾಜ, ರಾಜ ಪರಮೇಶ್ವರ, ವೀರಪ್ರತಾಪ ಎಂಬುವಂತಹ ಬಿರುದುಗಳು ಬಂದಿರುವಂಥದ್ದನ್ನು ಕಾಣಬಹುದು. ಅನೇಕ ಸುಂದರ ಕಟ್ಟಡಕ್ಕೆ ಭವ್ಯವಾದ ಶಿಖರವನ್ನೆಲ್ಲ ಮಾಡಿದ್ದು ಕೃಷ್ಣದೇವರಾಯರು. ಶ್ರೀ ಕೃಷ್ಣದೇವರಾಯರ ಆಡಳಿತದಂತಹ ಸಂದರ್ಭದಲ್ಲಿ ಎಲ್ಲ ಕಟ್ಟಡಗಳೆಲ್ಲ ಇತ್ತು. ಈ ಎಲ್ಲ ಕಟ್ಟಡಗಳಿಗೆ ಸುಂದರವಾದ ಗೋಪುರಗಳನ್ನು ಅವರು ಮಾಡ್ತಾರೆ.
ಕೃಷ್ಣದೇವರಾಯರು ಅಧಿಕಾರಕ್ಕೆ ಬಂದಾಗ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಈ ಸಮಯದಲ್ಲಿ ದಕ್ಷಿಣ ಭಾರತದ ರಾಜಕೀಯ ಪರಿಸ್ಥಿತಿ ಕೂಡ ಉತ್ತಮವಾಗಿರಲಿಲ್ಲ. ಒಂದು ರೀತಿಯ ಅರಾಜಕತೆ ಕೂಡ ಇತ್ತು. ಉಮ್ಮತ್ತೂರಿನ ಪಾಳೆಗಾರ ಮೈಸೂರನ್ನು ಕಬಳಿಸುವ ಪ್ರಯತ್ನದಲ್ಲಿ ಕೂಡ ಇದ್ದರು. ಒರಿಸ್ಸಾದ ಗಜಪತಿ ಸ್ವತಂತ್ರನಾಗಿ ವರ್ತಿಸುತ್ತಿದ್ದನು. ಬಹಮನಿ ಸುಲ್ತಾನರು ವಿಜಯನಗರವನ್ನು ಮುತ್ತುವ ಸ್ಥಿತಿಯಲ್ಲಿದ್ದರು. ಮಲಬಾರಿನಲ್ಲಿ ಪೋರ್ಚುಗೀಸರು ಏಳಿಗೆಗೆ ಬರುತ್ತಿದ್ದರು. ರಾಯರು ಇದನ್ನೆಲ್ಲ ದೃಢವಾಗಿ ಎದುರಿಸಿದ್ದಾರೆ. ಶ್ರೀ ಕೃಷ್ಣ ದೇವರಾಯರು, ಇಲ್ಲಿ ರಾಯರು ಅಂತ ಅವರನ್ನು ಹೇಳುವಂಥದ್ದನ್ನು ಕಾಣ್ಬೋದು. ಇನ್ನು ಕೃಷ್ಣದೇವರಾಯರ ಯಾವ ರೀತಿಯ ಆಡಳಿತವನ್ನೆಲ್ಲ ಮಾಡಿದ್ದಾರೆ ಅಂತ ಇದರಲ್ಲಿ ನೋಡ್ಕೊಂಡು ಹೋಗುವ. ಇದರಲ್ಲಿರುವಂಥದ್ದನ್ನೆಲ್ಲ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಬೇಕು. ಎಲ್ಲವನ್ನು ಒಂದು ರೀತಿಯ ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡಿಕೊಂಡು ನೀವು ಬರಿತಾ ಹೋಗಬೇಕು. ಇದರಲ್ಲಿ ಅವರು ನೇರವಾಗಿ ಈ ರೀತಿಯಾಗಿ ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ನಾನು ಮುಖ್ಯವಾಗಿರುವಂತಹ ವಿಚಾರಕ್ಕೆ ಈ ರೀತಿಯ ಗೆರೆಯನ್ನು ಹಾಕಿದ್ದೇನೆ ನೋಡಿ. ಅಂಡರ್ಲೈನನ್ನು ಹಾಕುವ ಮುಖಾಂತರ ನಾವು ಒಮ್ಮೆ ಓದಬೇಕಾದ್ರೆ ಆ ರೀತಿಯ ಗೆರೆಗಳನ್ನು ಹಾಕಿದರೆ ನಂತರ ಓದಬೇಕಾದ್ರೆ ಅವು ಅಷ್ಟನ್ನು ಓದಿದರೆ ಸಾಕಾಗ್ತದೆ. ಒಂದು ವೇಳೆ ನೀವು ಪಾಯಿಂಟ್ಸ್ ಬುಕ್ ಮಾಡಿದರೆ ಆ ಪಾಯಿಂಟ್ಸ್ ಬುಕ್ಕಲ್ಲಿ ಆ ಮೇನ್ ಮೇನ್ ಮುಖ್ಯ ಮುಖ್ಯವಾದ ಅಂತಹ ಪಾಯಿಂಟ್ಸ್ಗಳು ಬರ್ತದಲ್ಲ, ಅದನ್ನೆಲ್ಲ ನೀವು ಬರಿತಾ ಹೋಗಬೇಕು. ಕೃಷ್ಣದೇವರಾಯನ ಆಡಳಿತ. ಕೃಷ್ಣದೇವರಾಯರು ಯೋಧನಾದಂತೆ ಸಾಮ್ರಾಜ್ಯ ನಿರ್ಮಾಪಕನೂ ಆದ ಕೃಷ್ಣದೇವರಾಯರು ದಕ್ಷ ಆಡಳಿತಗಾರನಾಗಿದ್ದನು. ಅವನು ಪ್ರಜೆಗಳ ಮೇಲ್ಮೈ ಸಾಧಿಸಿದ್ದನು. ಜನರ ಕಲ್ಯಾಣಕ್ಕಾಗಿಯೇ ಅವನು ದುಡಿದನು. ಅನೇಕ ನೀರಾವರಿ ಕಾರ್ಯಗಳನ್ನು ಕೈಗೊಂಡನು. ಅಠಾರ ಕಚೇರಿ, ರಾಯಸ ಕಚೇರಿ ಅವನ ಕಾಲದಲ್ಲಿ ಸ್ಥಾಪನೆ ಮಾಡಲಾಯಿತು. ಮಂತ್ರಿಗಳನ್ನು ಅಮಾತ್ಯರೆಂದು ಕರೆಯುತ್ತಿದ್ದರು. ರಾಜ್ಯಸಭಾ ಮಂದಿರವನ್ನು ಭುವನ ವಿಜಯ ಎಂದು ಕರೆಯುತ್ತಿದ್ದರು. ರಾಜ್ಯಸಭೆಯನ್ನು ರತ್ನಖಚಿತ ಸಿಂಹಾಸನಗಳಿಂದಲೂ ಸುರಸುಂದರಿಯರಿಂದ ಕೂಡಿತ್ತು ಆ ಒಂದು ಸಿಂಹಾಸನ. ನೀವು ಆ ಒಂದು ಎಲ್ಲ ವಿಚಾರವನ್ನು ನಾವು ಓದಬೇಕಾದ್ರೆ ಒಂದು ಆ ಒಂದು ಇಮ್ಯಾಜಿನೇಷನ್, ನಮ್ಮದೇ ಒಂದು ಕಲ್ಪನೆಯನ್ನು ಮಾಡ್ಕೊಳ್ತಾ ಹೋಗಬೇಕು. ಆವಾಗ ನಮಗೆ ಆ ಒಂದು ರಾಜನ ಆಸ್ಥಾನ ಇರ್ಬೋದು, ರಾಜನ ಮನೆತನದ ಒಂದು ಕಲ್ಪನೆಯನ್ನು ಮಾಡಿಕೊಳ್ಬೇಕು. ಆವಾಗ ಓದಿದೆಲ್ಲ ಕೂಡ ನೆನಪಲ್ಲಿ ಉಳಿಲಿಕ್ಕೆ ಸಹಾಯ ಆಗ್ತದೆ. ಇವಾಗ ಕೃಷ್ಣದೇವರಾಯನು ಒಬ್ಬ ದಕ್ಷ ಆಡಳಿತಗಾರ. ಅವನ ರಾಜ್ಯಭಾರದಲ್ಲಿ ಯಾವ ರೀತಿ ಇತ್ತು? ಸಿಂಹಾಸನ, ರತ್ನ ಖಚಿತ ಸಿಂಹಾಸನ ಇತ್ತು. ಸುರಸುಂದರಿಯರಿಂದಲೇ ಆ ಒಂದು ಸಂಪೂರ್ಣ ರಾಜ್ಯಸಭೆ ಕೂಡಿತ್ತು. ಅಟಾರ ಕಚೇರಿ ಇತ್ತು, ರಾಯಸ ಕಚೇರಿ ಇತ್ತು. ಅವನ ಕಾಲದಲ್ಲಿ ಅದನ್ನೆಲ್ಲ ಮಾಡಿದ. ನೀರಾವರಿ ಕಾರ್ಯಗಳನ್ನು ಕೂಡ ಅವನು ಕೈಗೆತ್ತಿಕೊಂಡರು. ಅದಾದ ನಂತರ ರಾಜಕೊಳದಲ್ಲಿ ಸ್ವರ್ಣಕೋಶ ಮತ್ತು ರಜತಕೋಶ ಎಂಬ ಎರಡು ಕೋಶಗಳಿದ್ದು ಅದು ಸದಾ ಸಮೃದ್ಧವಾಗಿತ್ತು. ಆಡಳಿತದ ಅನುಕೂಲಕ್ಕಾಗಿ ಸಾಮ್ರಾಜ್ಯವನ್ನು ಅನೇಕ ರೀತಿಯ ಭಾಗಗಳನ್ನಾಗಿ ಮಾಡ್ತಾರೆ. ಯಾರು? ರಾಜರಾದಂತಹ ಕೃಷ್ಣದೇವರಾಯರು. ಒಂದು ರಾಜ್ಯವನ್ನು ಆಡಳಿತ ಮಾಡಬೇಕಾದ್ರೆ ಎಲ್ಲ ಒಟ್ಟಾಗಿ ಇದ್ದರೆ ಎಲ್ಲವನ್ನು ನೋಡ್ಕೊಂಡು ಬರಲಿಕ್ಕೆ ಕಷ್ಟ ಆಗ್ತದೆ. ಆವಾಗ ಏನು ಮಾಡೋದು? ಎಲ್ಲವನ್ನು ಸಣ್ಣ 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 ತುಂಡುಗಳನ್ನಾಗಿ ಮಾಡಿ, ಸಣ್ಣ ಸಣ್ಣ ಭಾಗಗಳನ್ನಾಗಿ ಮಾಡಿ ಎಲ್ಲರಿಗೂ ಕೂಡ ಜವಾಬ್ದಾರಿಯನ್ನು ಕೊಡುವಂಥದ್ದು. ಅನೇಕ ರೀತಿಯ ಭಾಗಗಳನ್ನು ಮಾಡಿ ಅದಕ್ಕೊಂದು ಹೆಸರನ್ನು ಕೊಟ್ಟು ಅದಕ್ಕೆ ಒಬ್ಬೊಬ್ಬರು ನೇಮಕ ಮೇಲ್ವಿಚಾರಣೆಯನ್ನು ಮಾಡಲಿಕ್ಕೆ ಒಬ್ಬೊಬ್ಬರನ್ನು ನೇಮಿಸುವಂಥದ್ದು, ನೇಮಕಾತಿಯನ್ನು ನೇಮಿಸುವಂಥದ್ದು. ಆ ನೇಮಕ ಮಾಡಿದವರು ಅವರು ಎಲ್ಲವನ್ನು ಕೂಡ ವಿಚಾರವನ್ನು ಅದರ ಅಲ್ಲಿ ಆದಂಥ ವಿಚಾರಗಳನ್ನೆಲ್ಲ ಕೂಡ ರಾಜರಿಗೆ ಬಂದು ತಿಳಿಸುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಇಲ್ಲಿ ಕೃಷ್ಣದೇವರಾಯನು ಆಡಳಿತಕ್ಕೆ ಸಹಾಯ ಆಗಲಿಕ್ಕೆ ಅವರೇನು ಮಾಡ್ತಾರೆ? ಸಾಮ್ರಾಜ್ಯವನ್ನು ಅನೇಕ ರೀತಿಯಲ್ಲಿ ವಿಭಾಗವನ್ನು ಮಾಡ್ತಾರೆ. ಯಾವ ರೀತಿ ವಿಭಾಗವನ್ನು ಮಾಡ್ತಾರೆ ಅಂದರೆ ಮಂಡಲ, ನಾಡು, ವಿಷಯ, ಗ್ರಾಮಗಳಾಗಿ ವಿಭಾಗಿಸಲಾಗಿತ್ತು. ಅವನ್ನು ಕ್ರಮವಾಗಿ ಯಾರೆಲ್ಲ ನೋಡ್ಕೊಳ್ತಾ ಇದ್ರು? ಮಂಡಲವನ್ನು ರಾಜ್ಯಪಾಲರು, ನಾಡು ನಾಡಗೌಡರು, ವಿಷಯವನ್ನು ಶಾನುಭೋಗರು, ಗ್ರಾಮವನ್ನು ಪಾಟೇಲರು. ಮಂಡಲ, ನಾಡು, ವಿಷಯ, ಗ್ರಾಮ ಅದನ್ನು ನೋಡ್ಕೊಳ್ತಾ ಇದ್ದವರು. ಅದಕ್ಕೆ ಮುಖ್ಯವಾಗಿ ಅದರ ಮೇಲ್ವಿಚಾರಣೆ ಎಲ್ಲ ಮಾಡ್ತಾ ಹೋದವರು ಯಾರು? ರಾಜ್ಯಪಾಲರು, ನಾಡಗೌಡರು, ಶಾನುಭೋಗರು, ಪಾಟೇಲರು ನೋಡ್ಕೊಳ್ತಾ ಇದ್ರು. ಒಟ್ಟಾರೆ ಅವರು ಅಮುಕ್ತ ಮೌಲ್ಯದ ಕೃತಿಯನ್ನು ರಚಿಸುವ ಮೂಲಕ ತಾನೊಬ್ಬ ರಾಜನೀತಿಜ್ಞನಂತೆ ನಿರೂಪಿಸ್ತಾರೆ. ಯಾರು? ಕೃಷ್ಣದೇವರಾಯರು ರಾಜನೀತಿಜ್ಞರಾಗಿದ್ದರು. ಅವರು ಅಮುಕ್ತ ಮೌಲ್ಯ ಎನ್ನುವಂತಹ ಒಂದು ಕೃತಿಯನ್ನು ಕೂಡ ರಚಿಸ್ತಾರೆ. ಅದು ತುಂಬಾ ಮುಖ್ಯವಾಗಿರುತ್ತದೆ. ರಾಜನೀತಿ ಮೂಲ ಮಂತ್ರಗಳಾದ ಮಂತ್ರಶಕ್ತಿ, ಪ್ರಭುಶಕ್ತಿ, ಉತ್ಸಾಹ ಶಕ್ತಿಗಳನುಸಾರ ರಾಜ್ಯಭಾರ ಮಾಡಿದರು. ರಾಜರು ಅಮಾತ್ಯ ಪರಿಷತ್ ಸರ್ವಾನುಮತ ನಿರ್ಣಯಗಳಂತೆ ನಡೆದುಕೊಳ್ಳುತ್ತಿದ್ದರು. ಯಾವ ರೀತಿ ರಾಜ್ಯವನ್ನು ನೋಡ್ಕೊಳ್ತಾ ಇದ್ರು ಅಂದರೆ ರಾಜನೀತಿ ಅಂತ ಅವರು ಮಾಡಿದರು. ಆ ರಾಜನೀತಿಯ ಮುಖಾಂತರ ರಾಜ್ಯವನ್ನು ನೋಡ್ಕೊಳ್ತಾ ಇದ್ದರು. ಪ್ರಭುಶಕ್ತಿ, ಉತ್ಸಾಹ ಶಕ್ತಿ ಅನುಸಾರ ಅವರು ರಾಜ್ಯಭಾರವನ್ನು ಮಾಡ್ತಾಯಿದ್ರು. ಬೇರೆ ಬೇರೆ ಶಕ್ತಿಗಳ ಮುಖಾಂತರ ರಾಜ್ಯವನ್ನು ನೋಡ್ಕೊಳ್ತಾ ಇದ್ರು. ಇನ್ನು ಕೃಷ್ಣದೇವರಾಯನ ಸಾಂಸ್ಕೃತಿಕ ಕೊಡುಗೆಗಳೇನು? ಏನೆಲ್ಲ ಕೊಡುಗೆಗಳನ್ನು ನೀಡಿದ್ದಾರೆ? ಶ್ರೀಕೃಷ್ಣನ್ ಅವರು ಕೃಷ್ಣದೇವರಾಯ ರಾಜ ಕೃಷ್ಣನ ಆರಾಧಕರಾಗಿದ್ದರು. ರಾಜಧಾನಿಯಲ್ಲಿ ವಿಠಲನಿಗೆ ಬಾಲಭವನವನ್ನು ಒಂದು ನಿರ್ಮಿಸಿದರು. ಒಂದು ಪಾಯಿಂಟ್ ಸಿಕ್ಕಿತಲ್ವ? ಕೃಷ್ಣನ ಆರಾಧಕರಾಗಿದ್ದರು. ರಾಜಧಾನಿಯಲ್ಲಿ ವಿಠಲನಿಗೆ ಬಾಲಭವನವೊಂದನ್ನು ಕೂಡ ನಿರ್ಮಿಸ್ತಾರೆ. ಅವರು ಶೈವ ಧರ್ಮ, ಜೈನ ಧರ್ಮ, ಕ್ರೈಸ್ತ ಧರ್ಮ, ಇಸ್ಲಾಂ ಮತೀಯರನ್ನು ಉದಾರವಾಗಿ ನೋಡಿದರು. ರಾಜಧಾನಿಯಲ್ಲಿ ಜೈನ ಆಲಯಗಳಿದ್ದವು. ಹಂಪಿಯ ವಿರೂಪಾಕ್ಷ ದೇವಾಲಯಕ್ಕೆ ನವರಂಗ ಮಂಟಪ ಮತ್ತು ಗೋಪುರವನ್ನು ನಿರ್ಮಿಸ್ತಾರೆ. ಏನೆಲ್ಲ ನಿರ್ಮಿಸ್ತಾರೆ, ಈ ಒಂದು ಸಾಂಸ್ಕೃತಿಕವಾಗಿ ಯಾವುದು ಕೊಡುಗೆಯನ್ನು ನೀಡಿದ್ದಾರೆ, ಅವರು ರಾಜ್ಯಭಾರ ಮಾಡಿದಂತಹ ಸಂದರ್ಭದಲ್ಲಿ ಅವರು ಮಾಡಿರುವಂತಹ ಕೆಲಸಗಳ ಬಗ್ಗೆ ಇಲ್ಲಿ ಹೇಳುವಂಥದ್ದು. ನಾವು ಒಂದು ಹಂಪಿಯ ವಿರೂಪಾಕ್ಷ ದೇವಾಲಯಕ್ಕೆ ಏನು ಮಾಡ್ತಾರೆ, ನವರಂಗ ಮಂಟಪ, ಗೋಪುರಗಳನ್ನು ನಿರ್ಮಿಸ್ತಾರೆ. ರತ್ನಾಭರಣಗಳನ್ನು ದಾನ ನೀಡ್ತಾರೆ. ಕೃಷ್ಣದೇವರಾಯರು ಪ್ರಜೆಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೂಡ ನೀಡಿದರು. ಕ್ರೈಸ್ತರಿಗೆ ಚರ್ಚುಗಳನ್ನು, ಮುಸ್ಲಿಮರಿಗೆ ಮಸೀದಿಗಳನ್ನು ಕೂಡ ನಿರ್ಮಿಸಿಕೊಟ್ಟರು. ಇನ್ನು ಅವರು ಪೂರ್ಣ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೂಡ ನೀಡಿದ್ದಾರೆ. ಎಲ್ರಿಗೂ ಕೂಡ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದ್ದಾರೆ. ವಿದೇಶಿಯರು ಸಾಮ್ರಾಜ್ಯದಲ್ಲಿ ಮುಕ್ತವಾಗಿ ಸಂಚರಿಸುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಅವರು ಮಾಡಿದರು. ಅವರನ್ನು ಕ್ರೈಸ್ತರೇ, ಯಹೂದಿಗಳೇ, ಜೈನರೇ, ಇಸ್ಲಾಮಿಯರೇ ಎಂದು ಪ್ರಶ್ನಿಸುತ್ತಿರಲಿಲ್ಲ. ಕೃಷ್ಣಶಾಸ್ತ್ರಿಯವರು ಅವರದು ಧಾರ್ಮಿಕ ವೈಶಲ್ಯ ನೀತಿಯಾಗಿತ್ತು ಅಂತ ಹೇಳ್ತಾರೆ. ಇನ್ನು ಸಾಹಿತ್ಯ ಬೆಳವಣಿಗೆ ಏನು? ಕೃಷ್ಣದೇವರಾಯರ ಕಾಲದಲ್ಲಿರುವಂತಹ ಸಾಹಿತ್ಯ ಬೆಳವಣಿಗೆಯನ್ನು ನೋಡಿದರೆ ಕೃಷ್ಣ ದೇವರಾಯರು ಸ್ವತಃ ಕವಿ ಕೂಡ ಆಗಿದ್ದರು. ವಿದ್ವಾಂಸರು, ಕವಿ, ಬಹುಭಾಷಾ ಪಂಡಿತರು ಕೂಡ ಅವರಾಗಿದ್ದರು. ಅವರ ಆಸ್ಥಾನದಲ್ಲಿ ಅನೇಕ ಜೈನರು, ಬ್ರಾಹ್ಮಣರು, ವೀರಶೈವ ಕವಿಗಳು ಆಶ್ರಯವನ್ನು ಕೂಡ ಪಡೀತಾ ಇದ್ದರು. ಅವರಿಗೆಲ್ಲರಿಗೂ ಕೂಡ ಆಶ್ರಯವನ್ನು ಕೊಡ್ತಾಯಿದ್ರು. ಅವರಿಗೆ ಕನ್ನಡ ವಲ್ಲಭ, ಕನ್ನಡ ರಾಜ, ರಮಾರಮಣ, ಆಂಧ್ರಭೋಜ ಎಂಬ ಬಿರುದುಗಳು ಕೂಡ ಗಳಿಸಿದ್ದರು. ಸಾಹಿತ್ಯ ಪ್ರಗತಿ ಅವನ ಕಾಲವನ್ನು ಗ್ರೀಸ್ನ ಪೆರಿಕ್ಲಸ್ ಮತ್ತು ಇಂಗ್ಲೆಂಡ್ನ ಎಲಿಜಬೆತ್ ಕಾಲಕ್ಕೆ ಹೋಲಿಸಲಾಯಿತು. ಸ್ವತಃ ರಾಯರು ತೆಲುಗಿನಲ್ಲಿ ಅಮುಕ್ತ ಮೌಲ್ಯ ಹಾಗೂ ಸಂಸ್ಕೃತದಲ್ಲಿ ರಸಮಂಜರಿ, ಜಾಂಬುವತಿ ಕಲ್ಯಾಣ, ಉಷಾಪರಿನಯನಂ, ಮಾದಲಸ ಚರಿತ, ಜ್ಞಾನ ಚಿಂತಾಮಣಿ ಎಂಬ ಕೃತಿಗಳನ್ನು ಕೂಡ ರಚಿಸಿದರು. ಬೇರೆ ಬೇರೆ ಕೃತಿಗಳನ್ನು ರಚಿಸಿದರು. ಕೃಷ್ಣದೇವರಾಯರು ಒಬ್ಬ ದಕ್ಷ ಆಡಳಿತಗಾರ, ಒಬ್ಬ ದಕ್ಷ ರಾಜ ಮಾತ್ರ ಅಲ್ಲದೆ ಅವರು ಕವಿ ಕೂಡ ಆಗಿದ್ದರು, ವಿದ್ವಾಂಸರು ಕೂಡ ಆಗಿದ್ದರು, ಬಹುಭಾಷೆಯ ಪಂಡಿತರು ಕೂಡ ಆಗಿದ್ದರು. ಎಲ್ಲ ಭಾಷೆಯ, ಅನೇಕ ಭಾಷೆಯ ಪಂಡಿತರಾಗಿ ಎಲ್ಲ ಭಾಷೆಗಳಲ್ಲಿಯೂ ಕೂಡ ಕೃತಿಗಳನ್ನು ರಚಿಸ್ತಾರೆ. ಆ ಕೃತಿಗಳೇ ತೆಲುಗಿನಲ್ಲಿ ಅಮುಕ್ತ ಮೌಲ್ಯ, ಸಂಸ್ಕೃತದಲ್ಲಿ ರಸಮಂಜರಿ, ಜಾಂಬವತಿ ಕಲ್ಯಾಣ, ಉಷಾಪರಿನಯನಂ, ಮಾದಲಸ ಚರಿತ, ಜ್ಞಾನ ಚಿಂತಾಮಣಿ ಎನ್ನುವಂತಹ ಕೃತಿಗಳು. ನೋಡಿ, ಇಲ್ಲಿ ಕೃಷ್ಣದೇವರಾಯರು ಅವರು ರಚಿಸಿರುವಂತಹ ಕೃತಿಗಳ ಬಗ್ಗೆ ಇಲ್ಲೆಲ್ಲ ಇದೆ. ನಿಮಗೆ ಒಮ್ಮೆ ಓದ್ಕೊಳ್ಳಿ, ನೆನಪಲ್ಲಿದ್ದರೆ ಬರಿಬೋದು, ಇಲ್ಲದಿದ್ದರೆ ಈ ವಿಚಾರಗಳನ್ನೆಲ್ಲ ಬರಿತಾ ಹೋದರೆ ಸಾಕು. ಪಾಯಿಂಟ್ಸ್ ರೀತಿಯಲ್ಲಿ ಮಾಡ್ತಾ ಹೋದರೆ ನಮಗೆ 3ರಿಂದ 4 ಪುಟವನ್ನು ಬರೀಲಿಕ್ಕೆ ಏನೂ ಕಷ್ಟ ಆಗೋದಿಲ್ಲ. ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೀರಿ. ಅವರ ಆಡಳಿತ ಇರ್ಬೋದು, ಅವರು ಸಾಮ್ರಾಜ್ಯವನ್ನು ಭಾಗ ಮಾಡಿದ ವಿಷಯಗಳು, ಸಂಸ್ಕೃತಿಯ ಕೊಡುಗೆಗಳು, ಅವರ ಸಾಹಿತ್ಯದ ಬೆಳವಣಿಗೆ, ಅದನ್ನೆಲ್ಲ ಬರಿತಾ ಹೋದರೆ ಆಯಿತು.
ಹಾಗೆಯೇ ಕೃಷ್ಣದೇವರಾಯರ ವ್ಯಕ್ತಿತ್ವದ ಬಗ್ಗೆ ಹೇಳುವುದಾದರೆ, ಯಾವ ರೀತಿಯ ವ್ಯಕ್ತಿತ್ವ ಆಗಿದ್ದರು ಅವರು ಅಂತ. ಕೃಷ್ಣದೇವರಾಯರು ದಕ್ಷ ಆಡಳಿತಗಾರ, ಚತುರ ರಾಜ ನೀತಿಜ್ಞ, ವೀರ ಯೋಧ, ದಂಡನಾಯಕ, ಕಲೆ ಸಾಹಿತ್ಯಗಳ ಉದಾರ ಪೋಷಕ, ಕವಿಜನ ಪೋಷಕ ಕೂಡ ಆಗಿದ್ದರು. ಅವರೊಬ್ಬರು ಪಂಡಿತ, ನ್ಯಾಯವಾದಿ. ಎಲ್ಲ ಇದನ್ನು ಪಾಯಿಂಟ್ಸ್ ಮಾಡಿ, ಪಾಯಿಂಟ್ಸ್ ರೀತಿಯಲ್ಲಿ ಬರೀರಿ. ಅವರೊಬ್ಬರು ಪಂಡಿತರ ವ್ಯಕ್ತಿತ್ವದ ಬಗ್ಗೆ ಇಲ್ಲಿ ಹೇಳ್ತಾ ಇರುವಂಥದ್ದು. ಅವರೊಬ್ಬರು ಪಂಡಿತರು, ಕೃಷ್ಣದೇವರಾಯರು ನ್ಯಾಯವಾದಿ ಕೂಡ ಆಗಿದ್ದರು, ಮಹಾ ಆಡಳಿತಗಾರರಾಗಿದ್ದರು, ರಾಜರಲ್ಲೆಲ್ಲ ಮಹಾರಾಜ ಆಗಿದ್ದರು, ಮೂರು ಸಮುದ್ರಗಳ ಅಧಿಪತಿಯಾಗಿದ್ದರು, ಜಗತ್ತಿನ ಅಧಿಪತಿಯಾಗಿದ್ದರು. ಇನ್ನು ಯೋಧನಾಗಿ, ಸಾಮ್ರಾಜ್ಯ ನಿರ್ಮಾಪಕನಾಗಿ, ವಿದ್ವಾಂಸನಾಗಿ, ಕಲಾಪೋಷಕನಾಗಿ, ದಕ್ಷ ಆಡಳಿತಗಾರನಾಗಿ, ಸಾಹಿತ್ಯಾಭಿಮಾನಿಯಾಗಿ ಹೆಸರುಗಳಿಸಿದ್ದಾರೆ. ಇದನ್ನೆಲ್ಲ ಒಂದು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ ಸ್ನೇಹಿತರೆ. ತುಂಬಾ ಸುಲಭ ಇದೆ. ಅರ್ಥ ಮಾಡಿಕೊಂಡು ಆರಾಮದಲ್ಲಿ ಎಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋದರೆ ನಮಗೆ ಎಲ್ಲವನ್ನು ಕೂಡ ಬರೀಲಿಕ್ಕೆ ಆಗ್ತದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ, ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧದ ಬಗ್ಗೆ ತಿಳ್ಕೊಳ್ಳುವ. ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧದ ಕಾರಣಗಳ ಬಗ್ಗೆ ತಿಳ್ಕೊಳ್ಳುವ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.